ನಮಸ್ಕಾರ ಎಲ್ರಿಗೂ, ನಿಜ ಜೀವನ ಕಥೆ ಕನ್ನಡ ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಇವತ್ತೇನು ಶೇರ್ ಮಾಡ್ಕೊತಾನೆ ಅಂದರೆ, ಅಕ್ಕ ಹೋದ ವಿಡಿಯೋದಾಗ ನನಗೆ ಬಾಂಡೆ ಸಾಮಾನ ಬಟ್ಟೆ ಒಂದೊಂದು ಸಾವಿರ ರೂಪಾಯಿದು ಹೆಚ್ಚಿಗೆ ತೆಗೆದಿದ್ದಕ್ಕೆ ಜಗಳ ಮಾಡಿದ್ದು ಅನ್ ಮಾಡಿದ್ಲು ಅಂತ ಶೇರ್ ಮಾಡ್ಕೊಂಡಿದ್ದೆ. ಇವತ್ತೇನು ಮಾಡಿ ಮಾಡ್ತಿದ್ಲು ಅಂತಂದು ನೀವೇ ನೋಡ್ರಿ, ಕಂಟಿನ್ಯೂ ಮಾಡ್ತೀನಿ. ನನ್ನ ನಂದು ಅಂತೂ ಇಂತೂ ನಂದು ಮದುವೆ ಮುಗಿದು ಹೋಯ್ತು. ನನ್ನ ಮದುವೆ ಆದಮೇಲೆ ಅಮ್ಮನಿಗೆ ಬಟ್ಟೆ ಮಾಡ್ತಾರಲ್ಲ ಎಲ್ಲರೂ, ಅಂದ್ರೆ ಅಮ್ಮನ ತವ್ರ ಮನೆಯವರು, ಅಮ್ಮನ ಫ್ರೆಂಡ್ಸು ಮತ್ತು ಅಮ್ಮನ ಅಕ್ಕ ತಂಗಿಯರು, ಅಪ್ಪಾಜಿ ಅಣ್ಣ ತಮ್ಮಳ ಹೆಂಡ್ತಿಯರು ಎಲ್ಲರೂ ಬಟ್ಟೆ ಮಾಡ್ತಾರೆ. ಅದು ಬಟ್ಟೆ ಮಾಡೋದು ಹೊಳೆ ಆ ಕಡೆ ಹೊಳೆ ಆ ಕಡೆ ಭಾಳ ಪದ್ಧತಿ ಐತಿ, ನಮ್ಮ ಎರೆಸೀಮೆ ಕಡೆ ಪದ್ಧತಿ ಇಲ್ಲ. ಅಲ್ಲಿ ಅಲ್ಲಿ ಅಮ್ಮ ಹೊಳೆ ಆ ಕಡೆದವರಾಗಿದ್ದರಿಂದ ಅಮ್ಮನಿಗೆ ಎಲ್ಲರೂ ಸೀರೆ ಮಾಡಿದರು. ಒಳ್ಳೊಳ್ಳೆ ಸೀರೆನೂ ಬಂದಿದ್ದವು, ಸಾಧಾರಣ ಸೀರೆನೂ ಬಂದಿದ್ದವು. ಅಮ್ಮನ ಫ್ರೆಂಡ್ಸ್ ಭಾಳ ಚೆನ್ನಾಗಿರೋ ಸೀರೆನ ಪ್ರೆಸೆಂಟ್ ಮಾಡಿದ್ರು ಅಮ್ಮಗೆ. ಮಕ್ಕಳ ಮದುವೆಯಲ್ಲಿ ಮಾಡ್ತಾರೆ, ಗಂಡು ಮಕ್ಳ ಮದುವೆ ಆದ್ರೇ ಹೆಣ್ಮಕ್ಳ ಮದುವೆ ಆದ್ರೇ ಮಾಡ್ತಾರೆ. ಹಾಗಾಗಿ ಎಷ್ಟೊಂದು ಸೀರೆ ಬಂದಿದ್ದವು. ಆ ಸೀರೆಗೆ ಆ ಸಿ ಅಕ್ಕಿ ಏನು ಮಾಡ್ಯಾಳ ನಮ್ಮಕ್ಕ, ನನಗೆ ಮದುವೆಯಾಗ ಚಲೋ ಸೀರೆ ಕೊಡಲಿಲ್ಲ, ಆಕೆಗೆ ಎಷ್ಟು ಒಳ್ಳೆ ಸೀರೆ ತಂದಾರ ಅಂತ ಹೇಳಿ ಅಮ್ಮನ ಜೊತೆ ಸೀರೆನೆಲ್ಲ ಯಾರ್ಯಾರು ಯಾವ್ಯಾವ ಸೀರೆ ಕೊಟ್ಟಾರ, ಎಂಥ ಸೀರೆ ಕೊಟ್ಟಾರ ಅಂತ ಎಲ್ಲ ನೋಡ್ಬೇಕಾದ್ರೆ ಎಲ್ಲರಿಗೂ ಆಸೆ ಇರ್ತೈತಲ್ಲ. ಹಾಗಾಗಿ ನೋ ನೋಡ್ತಾ ಕುತ್ಕೊಂಡಾಗ ಯಾರ್ಯಾರು ಏನೇನು ಪ್ರೆಸೆಂಟ್ ಮಾಡ್ಯಾರ ಅಂತ ನೋಡ್ತಾ ಕುತ್ಕೊಂಡಾಗ ಅಕ್ಕ ಸೀರೆಗಳನ್ನೆಲ್ಲ ನೋಡಿ ಅದ್ರಾಗ ಒಳ್ಳೊಳ್ಳೆ ಸೀರೆಗಳನ್ನು ಒಂದು ನಾಲ್ಕು ಸೀರೆ ಆರಿಸಿಟ್ಕೊಂಬಿಟ್ಲಂತ. ಅದಕ್ಕೆ ಅಮ್ಮ ಏನಂದತಿ, ಅಲ್ವಾ ನೀನೇನ ಚಲೋ ಸೀರೆ ಆರಿಸಿಟ್ಕೊಂಬಿಟ್ಟೆ, ಅವ ನನಗಿರಲಿ, ಈ ನಾಲ್ಕು ಸೀರೆ ನನಗಿರಲಿ, ಈ ನಾಲ್ಕು ಸೀರೆ ನನಗಿರಲಿ ಅಂತ ಆರಿಸಿಟ್ಕೊಂಡಂತಲ್ಲ. ಅಮ್ಮಗೆ ಸಿಟ್ಟು ಬಂದೈತಿ, ಒಂದು ಸ್ವಲ್ಪ ಬೇಜಾರು ಆಗೈತಿ. ಅಲ್ವಾ ಮದುವೆಯಾಗೂ ಒಂದು ಸೀರೆ ಕೊಡ್ಸೈತಿ ಆಕಿಗೆ, ಈಗ ನನ್ನ ಹತ್ರ ದುಡ್ಡಿಲ್ಲ, ಮದ್ವೆ ಮಾಡಿ ಇಷ್ಟು ಖರ್ಚು, ಕೈಯಾಗಿದ್ದಿದ್ದು ನಾಲ್ಕು ರೂಪಾಯಿನೂ ಕ ನಾನು ಖರ್ಚು ಮಾಡ್ಕೊಂಡೇನಿ. ಈಗ ಆಕಿಗೆ ವರ್ಷ ಪೂರ್ತಿ ಹೋಗ್ತಾ ಬರ್ತಾ ಹೋಗ್ತಾ ಬರ್ತಾ ಆಕಿಗೆ ಸೀರೆ ಉಡಿಸ್ಬೇಕು ಅಂದರೆ ಒಂದು ಸಲ ಗಂಡ ತವ್ರ ಮನೆಗೆ ಬಂದು ಗಂಡ ಮನೆಗೆ ಹೋಗೋ ಮುಂದೆ ಆಕಿಗೆ ಸೀರೆ ತರಬೇಕು, ಸೀರೆ ಉಡಿಸ್ಬೇಕು. ಅವಾಗ ಇವ ಸೀರೆಗಳು ಆಕಿಗೆ ಒಂದೊಂದು ಉಡಿಸಿ ಕಳ್ಸಕ್ಕೆ ಬರ್ತೈತಿ, ನಾನೇನು ಹೊಸ ಸೀರೆ ಇಟ್ಕೊಂಡಲ್ಲ ನನಗೆ ಪ್ರೆಸೆಂಟ್ ಮಾಡ್ಯಾರ ಅಂತಂದು. ಅದಕ್ಕೆ ನೀನು ಅವ್ನ ಆರ್ಸಿಟ್ಕೊಂಡು ನೀನು ತಗೊಂಡು ಹೋಗ್ಬಿಟ್ರೆ ಆಕಿಗೆ ಸೀರೆ ತರಕ್ಕೆ ನಾನು ದುಡ್ಡು ಎಲ್ಲಿಂದ ತರಲಿ, ಅದಕ್ಕೆ ನೀನು ನಿನ್ನ ಗಂಡ ಹೆಂಗೋ ನಿನಗೆ ದು ಸೀರೆ ಕೊಡಿಸ್ತಾನ, ನೀನು ಸೀರೆ ಉಟ್ಕೋಬೋದು, ಆಕಿಗೆ ಈಗ ಒಂದು ವರ್ಷ ಪೂರ್ತಿ ಸೀರೆ ಬೇಕು, ಬಂದು ಬಂದಾಗೆಲ್ಲ ಒಂದೊಂದು ಹಬ್ಬಕ್ಕೆ ಮತ್ತೇನಕ್ಕಾದ್ರೂ ಬಂದ್ರೆ ಉಡು ಉಡಿಸಿ ಉಡಕ್ಕಿ ಹಾಕಿ ಕಳ್ಸಕ್ಕೆ ಬೇಕು, ಮತ್ತು ಅಂತಿಂಥ ಸೀರೆ ಉಡ್ಸಿದ್ರೆ ಅವ್ರು ಆಡ್ಕ್ಯಂತಾರ ಹೊಸ ಬೀಗರು, ಅವು ಸ್ವಲ್ಪ ಚಲೋ ಸೀರೆ ಇದ್ದವನ್ನ ಆಕಿಗೆ ಆರಿಸಿಡ್ತಾನೆ, ನೀನು ಬೇಡ ನಿನಗೆ ಬೇಡ ಸೀರೆ ಬಿಟ್ಟು ಹೋಗು ಅಂದದ್ದಕ್ಕೆ ಜಗಳ ಮಾಡ್ಕೊಂಡು ಆ ಸೀರೆನೆಲ್ಲ ಬೀಸಿ ಒಗೆದು ರೂಮ್ ತುಂಬ ಸೀರೆ ಹರಡಿ ಜಗಳ ಮಾಡಿ ಆಕಿಗೆ ಕೊಡು ನನಗೇನು ಬೇಡ ಸೀರೆ ಅಂಥೇಳಿ ಅಮ್ಮನ ಕೂಡ ಬರ್ತಿ ಜಗಳ ಮಾಡಿ ಹೋಗಿದ್ಲಂತ. ಅಮ್ಮ ನಾನು ಮನೆಗೆ ಹೋದೆ ಅವಾಗ ಹೇಳಿ ಭಾಳ ಬೇಜಾರು ಮಾಡಿಕೊಂಡು ಅಳಾಕತ್ತಿತ್ತು.
ಹೋಗಲಿ ಬಿಡವ್ವ, ಕೊಟ್ಟು ಕಳಿಸ್ಬೇಕಾಗಿತ್ತು ಅತ್ತಾಗ ಹೋಗಲಿ ಅಂತ ನಾನು ಅಂದೆ ಒಂದು ಮಾತು ಅಷ್ಟೇ. ಆಮೇಲೆ ನಾನು ಸುಮ್ಮನಾದೆ, ಯಾಕಂದ್ರೆ ನನಗೆ ಯಾವಾಗೆಲ್ಲ ಸೀರೆ ಬಗ್ಗೆ ಅಷ್ಟೊಂದು ಆಸಕ್ತಿ ಇರಲಿಲ್ಲ. ಹಾಗಾಗಿ ಆ ಥರ ಹೇಳಿದೆ. ಅಮ್ಮ ಬೇಡವ್ವ, ನಿನಗೆ ಬೇಕಲ್ಲಿ ಪಟ್ ಒಂದೊಂದು ಉಡಿಸಿ ಉಡಕ್ಕೆ ಯಾಕೆ ಕಳ್ಸಕ್ಕೆ ಬೇಕು, ನಾನು ಎಲ್ಲಿಂದ ದುಡ್ಡು ತರಲಿ, ಆಕಿ ಹಂಗೆ ಏನು ಕೊಟ್ಟರು ಜಗಳ ಮಾಡೋದು ಬಿಡೋದಿಲ್ಲ ಆಕಿ, ಅದಕ್ಕೆ ನಿನಗೆ ಇರಲಿ, ಮನೆ ತುಂಬ ಒಗೆದು ಇದು ಮಾಡಿ ಹೋಗ್ಯಾಳ ನೋಡಂದು ಅಮ್ಮ ತನ್ನ ಪಾಡಿಗೆ ತಾನು ಕೆಲಸ ಮಾಡ್ತಾಯಿತ್ತು ಮನೆಯಲ್ಲಿ. ಆ ರೀತಿ ಎಲ್ಲ ಹೇಳ್ತು ನಾನು ಬಂದಾಗ. ಓಕೆ, ಮುಂದಿನ ವಿಡಿಯೋದಾಗ ಮತ್ತಷ್ಟು ವಿಷಯನ ಶೇರ್ ಮಾಡ್ಕೊತೀನಿ. ನಿಮ್ಮೆಲ್ಲರಿಗೂ ಜೈ ಶ್ರೀರಾಮ್.